ಕೇವಲ ಓಲೈಕೆ ರಾಜಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನೇ ಬದಲಿಸಿ ಧರ್ಮದ ಆಧಾರದಲ್ಲಿ ಮೀಸಲಾತಿ ತರಲು ನಾವು ಸಿದ್ಧ ಎಂದಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಖಂಡನೀಯವೆಂದು ಶಾಸಕ ವೇದವ್ಯಾಸ ಕಾಮತ್ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ನೇತೃತ್ವದ ಪುರಭವನದ ಮುಂಭಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಬಳಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದ ನಂತರ ಮುಸ್ಲಿಂ ಲೀಗ್ ಕೂಡ ಇಂತಹದೇ ಬೇಡಿಕೆಯನ್ನಿಟ್ಟಿತ್ತು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸರ್ದಾರ್ ಪಟೇಲರು ಅದನ್ನು ಖಂಡತುಂಡವಾಗಿ ವಿರೋಧಿಸಿದರು. ಅಂತಹ ಮಹಾನ್ ನಾಯಕರ ಮಾತನ್ನೇ ಧಿಕ್ಕರಿಸಿ ಇದೀಗ ಸಂವಿಧಾನವನ್ನೇ ಬದಲಾಯಿಸಲು ಹೊರಟಿದೆ ಕಾಂಗ್ರೆಸ್. ಮತ್ತೆ ತನ್ನ ಸಂವಿಧಾನವನ್ನು ಉಳಿಸುವ ಬಗ್ಗೆ ಬೊಗಳೆ ಬಿಡ್ತಾ ಇದ್ದಾರೆ. ಇದು ಅತ್ಯಂತ ಗಂಭೀರವಾದ ವಿಷಯವಾಗಿದ್ದು ಕಾಂಗ್ರೆಸ್ಸಿನ 1000 ಜನ ಬಂದರೂ ಸಂವಿಧಾನದ ಒಂದಿಂಚನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಬಳಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಸಮಸ್ತ ಸಂಘಟನೆಯ ಪ್ರಮುಖರಲ್ಲಿ ಸೇರಿದ್ದೇವೆ. ಈ ಸುಡಿ ಬಿಸಿಲಲ್ಲಿ ಸೇರಿದಂತ ಕಾರಣ ಏನಂತ ಕೇಳಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನ ಪ್ರಕಾರ ಈ ದೇಶದ ಆಡಳಿತ ನಡೀತಾ ಇದೆ. ಇವತ್ತು
ನೋಡಿ, ಇಂಡಿಯಾ ಟುಡೇ ಟಿವಿಯ ಒಂದು ಅವರ ಇಂಟರ್ವ್ಯೂ ಆಗ್ತಿರುವಂತ ಸಂದರ್ಭದಲ್ಲಿ ಅವ್ರು ಹೇಳಿದಂತ ಧ್ವನಿ ಸುರುಳಿ ಮತ್ತು ವಿಡಿಯೋ ಸುರುಳಿ ನಿಮ್ಮೆಲ್ಲರ ಹತ್ರ ಇದೆ.
ನಮ್ಮ ಕೇಂದ್ರದ ಗೃಹ ಸಚಿವರಾದಂತಹ ಅಮಿತ್ ಶಾ ರವರು ಕೆಲವಾರು ಬದಲಾವಣೆಗಳನ್ನ ಮಾಡಿ, ಕೆಲವಾರು ತಿದ್ದುಪಡಿಗಳನ್ನ ಮಾಡಿ ದೇಶದ ಅಭಿವೃದ್ಧಿಗೆ ಸಂವಿಧಾನದಲ್ಲಿ ತಿದ್ದುಪಡಿ ತರುತ್ತೇವೆ ಅಂತ ಹೇಳಿದಾಗ ಇಡೀ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಏನು ಹೇಳಿಕೊಂಡು ಬರ್ತಾ ಇದೆ, ಅವರು ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ರು.
ಅಗತ್ಯ ಬಿದ್ದರೆ ನಾವು ಸಂವಿಧಾನಕ್ಕೆ ತಿದ್ದುಪಡಿ ತರ್ತೇವೆ ಅನ್ನುವಂತ ಮಾತನ್ನ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ನಾವೆಲ್ಲರೂ ಸಹ ಕೇಳಿದ್ದೇವೆ, ಹೊಸತೇನಲ್ಲ. ಇದರಲ್ಲಿ ಪ್ರಸ್ತುತವಾಗಿ ನಾವು ಏನು ನೆನಪಾಗ್ತಾ ಅಂತಂದ್ರೆ, ಅಂಬೇಡ್ಕರ್ ಅವರು ಹೇಳಿದ ಮಾತು, ಕಾಂಗ್ರೆಸ್ ಈ ಸಮಯದಲ್ಲಿ ಪ್ರಸ್ತುತವಲ್ಲ, ಅವರಿದ್ದಂತ ಸಮಯದಲ್ಲಿ.
ಇವರು ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ ಅಂತ ಹೇಳಿಕೊಂಡು ಹೋದ್ರು. ಆದ್ರೆ ನಮ್ಮ ಕೇಂದ್ರದ ಗೃಹ ಸಚಿವರು ಹೇಳಿದಂತಹದ್ದು ಕೆಲವಾರು ಅಭಿವೃದ್ಧಿಗೆ, ದೇಶದ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವಾರು ತಿದ್ದುಪಡಿಗಳನ್ನ ಮಾಡಬೇಕಾಗಬಹುದು ಅಂತ ಹೇಳಿದ್ದಾರೆ.
ಇನ್ನು ಮುಂದೆ ಕಾಂಗ್ರೆಸ್ ಅನ್ನ ನಾವು ಮುಗಿಸ್ಬೇಕಾದ್ರೆ ಅದನ್ನ ಬಂದ್ ಮಾಡ್ಬೇಕು ಅನ್ನುವಂತ ಮಾತನ್ನ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದ್ರಾಗ ಈಗ ನಮ್ಗೆ ಅದು ಪ್ರಸ್ತುತ ಅನಿಸ್ತದೆ. ಅದರ ಅಗತ್ಯ ಖಂಡಿತ ಇದೆ.
ಆದ್ರೆ ಈ ನಿನ್ನೆಯ ದಿನ ಈ ರಾಜ್ಯದ
ಒಂದು ಮೈನಾರಿಟಿ ಅಪೀಸ್ಮೆಂಟಿಗೋಸ್ಕರ ಮುಸಲ್ಮಾನ
ಮಾತಾಡಬೇಕು. ಇವತ್ತು ಮಾತೆತ್ತಿದರೆ ಎಲ್ಲೋ ಒಂದು ಕಡೆ ಹಲವು ಬುದ್ಧಿಜೀವಿಗಳು ಮಾತಾಡ್ತಾರೆ, ಬಿಜೆಪಿ ಅವರ ಬಗ್ಗೆ ಮಾತಾಡ್ತಾರೆ. ಅವರು ಕೂಡ ಇವತ್ತು ಎಲ್ಲಿ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇವತ್ತು ಬಹಳ ದುಃಖ ಆಗುತ್ತೆ ಕಾರ್ಣಿಕ್ ಅವರೇ. ಮಂಗಳೂರಿನ ಜ್ಯೋತಿ ಟಾಕೀಸ್ನ ಬಳಿಯಲ್ಲಿ ನಾವು ಅಂಬೇಡ್ಕರ್ ಅವರ ವೃತ್ತದ ಆಗ್ಬೇಕು ಅಂತೇಳಿ ಸುಧೀರ್ ಶೆಟ್ಟಿ ಅವರು ಮೇಯರ್ ಇರುವಾಗ ನಾನು ಭರತ್ ಶೆಟ್ಟಿ ಅವರು ನಿಂತು ಅಲ್ಲಿ ಶಿಲಾನ್ಯಾಸವನ್ನ ಮಾಡಿದೆವು. ಇವತ್ತು ತನಕ ಈ ಕಾಂಗ್ರೆಸ್ನ ಆಡಳಿತಕ್ಕೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ತಾಕತ್ತು ಬಂದಿಲ್ಲ. ಯಾಕೆ?
ನಾಗರಿಕರಿಗೆ ಗೊತ್ತಾಗುವಂತ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಸಹ ಇದ್ದೇವೆ. ಡಿ.ಕೆ. ಶಿವಕುಮಾರ್ ಅವರು ನಾನು ಕೊಟ್ಟಂತ ಇಂಟರ್ವ್ಯೂ ಅಲ್ಲಿ ಬಹಳ ಸುಲಭವಾಗಿ ಹೇಳ್ತಾರೆ, "If required, will change the constitution" ಅಂತ.